ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಜಿತ್ ಕಾರಂತ್. ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಸಿಂಹರಾಶಿಯವರ ವರ್ಷ ಫಲ ಹೇಗಿದೆ ಎನ್ನುವುದನ್ನು ಕೇಳುವುದಕ್ಕೆ ಕಾತುರರಾಗಿದ್ದೀರಿ. ಅದನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ. ಯುಗಾದಿಯ ದಿವಸ ಸೂರ್ಯೋದಯಕ್ಕೆ ಸರಿಯಾಗಿ ಒಂದು ಕುಂಡಲಿಯನ್ನು ಸಿದ್ಧಗೊಳಿಸಿ, ಆ ಕುಂಡಲಿಯನ್ನು ಆಧರಿಸಿ ಮಂತ್ರೇಶ್ವರರ ಫಲದೀಪಿಕಾ ಹಾಗೂ ವರಾಹಮಿಹಿರರ ಬೃಹತ್ ಸಂಹಿತ ಈ ಎರಡು ಗ್ರಂಥಗಳನ್ನು ಅನುಸರಿಸಿ ಈ ಫಲ ನಿರೂಪಣೆಯನ್ನು ಮಾಡುವುದಕ್ಕೆ ನಾನು ಉದ್ಯುಕ್ತನಾಗಿದ್ದೇನೆ. ಸಿಂಹರಾಶಿಯವರಿಗೆ ಅಷ್ಟಮದಲ್ಲಿ ಷಡ್ಗ್ರಹ ಯೋಗ, ರವಿಚಂದ್ರ, ಬುಧ, ಶುಕ್ರ, ಶನಿ ಮತ್ತು ರಾಹು ಇವರ ಕಾರಣದಿಂದ ರುಕ್ಕಾಸೌ ಚಾಷ್ಟಮಸ್ಥೇ ಭವತಿ, ಅಂದರೆ ರೋಗಬಾಧೆ ಉಂಟಾದೀತು ಹಾಗೂ ಅಗ್ನಿಬಾಧೆಯ ಸಂಭವವಿದೆ. ಇನ್ನು ಬುಧ ಅಲ್ಲಿ ಇರುವ ಕಾರಣ ಪುತ್ರರಿಂದ ಅನೇಕ ಲಾಭಗಳು, ವಸ್ತ್ರಲಾಭ, ಧನಲಾಭ ಹಾಗೂ ನೈಪುಣ್ಯದಿಂದ ಕಾರ್ಯವನ್ನು ಯೋಜಿಸುವ ಒಂದು ಹೊಣೆಗಾರಿಕೆ ಮತ್ತು ಅದರಲ್ಲಿ ಯಶಸ್ಸು, ಯಾವಾಗಲೂ ಹರ್ಷ ಸಂಭ್ರಮಗಳು ಮನೆ ಮಾಡಿರ್ತವೆ. ಇನ್ನು ನಿಜವಾದ ಮನೆಯನ್ನು ಬಿಟ್ಟು ತಾವು ಬೇರೆ ಮನೆಯಲ್ಲಿ ವಾಸ ಮಾಡುವಂತಹ ಯೋಗ ಫಲವೂ ಕೂಡ ಇದರಲ್ಲಿ ಕಂಡುಬರುತ್ತೆ. ಜೊತೆಗೆ ಸಂಪತ್ತು ಆವಾಗ ಆವಾಗ ಒದಗಿ ಬರುತ್ತೆ. ಹಾಗಾಗಿ ಸಿಂಹರಾಶಿಯವರು ಹೆಚ್ಚು ದುಃಖ ಪಡಬೇಕಾಗಿ ಇಲ್ಲ. ಆದರೆ ಅಷ್ಟಮದ ಶನಿಯ ಕಾರಣದಿಂದ ಸ್ವಜನರ ವಿಯೋಗ ಮತ್ತು ದೈನ್ಯಾವಸ್ಥೆಯು, ರೋಗಪೀಡೆಯು ಹೆಚ್ಚಾಗುವ ಸಾಧ್ಯತೆ. ಇನ್ನು ಲಾಭಸ್ಥಾನದಲ್ಲಿ ಅಂಗಾರಕ ಇರುವುದರಿಂದ ದ್ರವ್ಯಾರೋಗ ಆರೋಗ್ಯ ಕ್ಷೇತ್ರವೃದ್ಧಿಶ್ಚ ಲಾಭೇ, ಅಂದರೆ ಉತ್ತಮವಾದಂತಹ ದ್ರವ್ಯಪ್ರಾಪ್ತಿ, ಉತ್ತಮವಾದಂತಹ ಆರೋಗ್ಯ, ಜೊತೆಯಲ್ಲಿಯೇ ಯಾರಾದರೂ ಹೊಸತಾಗಿ ಭೂಮಿಯನ್ನು ಖರೀದಿ ಮಾಡಬೇಕು ಎನ್ನುವ ಆಕಾಂಕ್ಷೆ ಇರುವವರಿಗೆ ಸಕಾಲ. ಇನ್ನು ಜನಪದ ಸ್ವಾಮ್ಯಾಧಿಕಂ ಲಾಭಗೆ, ಅಂದರೆ ಯಾವುದಾದರೂ ಸಂಘ ಸಂಸ್ಥೆಯ ಒಡೆತನ ಅಥವಾ ರಾಜಕಾರಣದಲ್ಲಿ ತನಗೆ ಆಸಕ್ತಿ ಇದೆ, ಅಲ್ಲಿ ಮುಂದೆ ಹೋಗಬೇಕಿತ್ತು ಅಂತ ಅಪೇಕ್ಷೆ ಪಡುವಂತಹ ಸಿಂಹರಾಶಿಯವರಿಗೆ ಇದು ಸಕಾಲ. ಆದ್ದರಿಂದ ನೀವು ಈ ಬಗ್ಗೆ ಆಲೋಚಿಸಬಹುದಾಗತ್ತೆ. ಇನ್ನು ಚತುರ್ಥದಲ್ಲಿ ಮಾಂದಿ ಸ್ಥಿತನಾಗಿ ಇರುವುದರಿಂದ ಗೃಹದಲ್ಲಿ ಅಶಾಂತಿ, ಗೃಹಭಂಗ ಮತ್ತು ಮಾತೃವಿಗೆ ತೊಂದರೆ ಎನ್ನುವಂತಹ ಯೋಗಗಳು ಇವೆ. ದ್ವಿತೀಯದ ಕೇತುವಿನಿಂದ ವಿತ್ತಹಾನಿ, ಆದ್ದರಿಂದ ಯಾವುದಾದರೂ ಹೂಡಿಕೆ ಮಾಡುವುದಿದ್ದರೆ ನೀವು ತುಂಬ ಆಲೋಚನೆಯನ್ನು ಮಾಡಿ ಎನ್ನುವುದಾಗಿ ಹೇಳುವುದಕ್ಕೆ ಬಯಸ್ತೇನೆ. ಇನ್ನು ಆದಾಯ ಮತ್ತು ವ್ಯಯ ಇದರ ಬಗ್ಗೆ ಒಂದು ನೋಟವನ್ನು ಹರಿಸುವುದಾದರೆ, ಗಳಿಸುವಂತಹ ವಿದ್ಯೆ ಮತ್ತು ಹಣ, ದೇಹದ ಆರೋಗ್ಯ ಮತ್ತು ಆಯುಸ್ಸು ಇವುಗಳನ್ನೆಲ್ಲ ಒಟ್ಟು ಸೇರಿಸಿ ಒಂದು ಹದಿನೈದು ಎನ್ನುವಂತಹ ಅಂಕವನ್ನು ಇಟ್ಟುಕೊಂಡು ಅದರಲ್ಲಿ ಆದಾಯ ವ್ಯಯವನ್ನು ನೋಡುವುದಾದರೆ ಹದಿನೈದಕ್ಕೆ ಹನ್ನೊಂದು ಆದಾಯ, ವ್ಯವೂ ಕೂಡ ಹನ್ನೊಂದು. ಹಾಗೆ ಸರಿಸಮಾನವಾಗಿ ಈ ವರ್ಷದಲ್ಲಿ ನಿಮ್ಮ ಆಯವ್ಯಯಗಳು ಕಂಡುಬರುತ್ತೆ. ಇನ್ನು ಲತ್ತಾ ಕಾಲಗಳು, ಗ್ರಹರು ಕೊಡುವಂತಹ ಹೊಡೆತ ಹೇಗಿದೆ ಇದರ ಬಗ್ಗೆ ಒಂದು ಪಕ್ಷಿ ನೋಟವನ್ನು ಹಾಯಿಸುವುದಾದರೆ ಕುಜಲತ್ತ ಹೀಗಿದೆ. ಮಘ ನಕ್ಷತ್ರದವರಿಗೆ ಹನ್ನೆರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ, ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಆರು ಆರು ಎರಡು ಸಾವಿರದ ಇಪ್ಪತ್ತೈದು ಹುಬ್ಬ ನಕ್ಷತ್ರದವರಿಗೆ. ಇನ್ನು ಉತ್ತರ ನಕ್ಷತ್ರ ಸಿಂಹರಾಶಿಯವರಿಗೆ ಆರು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತ ಐದು ಇದು ಕುಜಲತ್ತ ಕಾಲ. ಇದರ ಫಲ ಉಷ್ಣವ್ಯಾಧಿ ಮತ್ತು ಭ್ರಾತೃಪೀಡೆ, ಅಂದರೆ ಸಹೋದರರಿಗೆ ಪೀಡೆ ಅಥವಾ ಸಹೋದರರಿಂದ ಪೀಡೆ. ಸೂಕ್ತವಾದ ಪರಿಹಾರ ಸುಬ್ರಹ್ಮಣ್ಯನ ಆರಾಧನೆ ಮತ್ತು ತಾಮ್ರದಲ್ಲಿ ಪದ್ಮವನ್ನು ರಚಿಸಿ ಅದನ್ನು ದಾನ ಮಾಡುವುದು. ಇನ್ನು ಗುರುಲತ್ತಾ ಕಾಲ ಹೇಗೆಲ್ಲ ಇದೆ ಅಂದರೆ ಮಘ ನಕ್ಷತ್ರದವರಿಗೆ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದು, ಹುಬ್ಬ ನಕ್ಷತ್ರದವರಿಗೆ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಇನ್ನು ಉತ್ತರ ನಕ್ಷತ್ರ ಕನ್ಯಾರಾಶಿ ಇವರಿಗೆ ಸಿಂಹರಾಶಿಯವರಿಗೆ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಿಂದ ವರ್ಷಾಂತ್ಯದವರೆಗೆ, ಮುಂದಿನ ಯುಗಾದಿಯವರೆಗೂ ಕೂಡ ಗುರುಲತ್ತ ಎನ್ನುವಂತಹ ಕಾಲ. ಇದರಲ್ಲಿ ಪುತ್ರಪೀಡೆ ಮತ್ತು ಅಧಿಕಾರ ನಾಶ, ಸ್ಥಾನಚಲನೆ ಎನ್ನುವಂತಹ ದೋಷವಿದೆ. ಇದಕ್ಕೆ ಸೂಕ್ತ ಪರಿಹಾರ ರುದ್ರಮಂತ್ರ ಜಪ ಮತ್ತು ರುದ್ರಾಭಿಷೇಕವನ್ನು ಮಾಡಿಸ್ತಾ ಇರುವುದು. ಇನ್ನು ಯುಗಾದಿಯಿಂದ ತೊಡಗಿ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹುಬ್ಬ ನಕ್ಷತ್ರದವರೆಗೂ ಹಾಗೂ ಹದಿಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೇಳು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಉತ್ತರ ನಕ್ಷತ್ರದವರೆಗೆ ರವಿಲತ್ತ ಎನ್ನುವಂತಹ ಕಾಲಫಲ. ಇದರಿಂದ ಸರ್ಕಾರದಿಂದ ಪೀಡೆ, ಅಧಿಕಾರಿಗಳಿಂದ ಭಯ ಮತ್ತು ಪಿತೃವಿಗೆ ಸಂಕಷ್ಟ ಎನ್ನುವಂತಹ ದೋಷ. ಸೂಕ್ತ ಪರಿಹಾರ ಆದಿತ್ಯ ಹೃದಯ ಪಠನ. ಶುಕ್ರಲತ್ತ ಕಾಲ ಹೇಗಿದೆ ಅಂದರೆ ಮಘ ನಕ್ಷತ್ರ ಸಿಂಹರಾಶಿಯವರಿಗೆ ಇಪ್ಪತ್ತೇಳು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ಏಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಹುಬ್ಬ ನಕ್ಷತ್ರ ಸಿಂಹರಾಶಿಯವರಿಗೆ. ಉತ್ತರ ನಕ್ಷತ್ರ ಸಿಂಹರಾಶಿಯವರಿಗೆ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಇದು ಶುಕ್ರಲತ್ತ ಕಾಲ. ಇದರ ಫಲ ಸಂಗಾತಿಗೆ ಪೀಡೆ, ದಾಂಪತ್ಯ ಕಲಹ.
ಸೂಕ್ತ ಪರಿಹಾರ ಗೋಸೇವೆ ಹಾಗೂ ದುರ್ಗಾರಾಧನೆ ಮತ್ತು ಸಾಧ್ಯ ಇದ್ದವರು ರಜತ ದಾನವನ್ನು ಮಾಡುವುದರಿಂದ ಇಲ್ಲಿರುವಂತಹ ಅನಿಷ್ಟ ಫಲ ನಿವಾರಣೆಯಾಗಿ ಇಷ್ಟಾರ್ಥ ಸಿದ್ಧಿಯಾಗತ್ತೆ. ಇನ್ನು ಮಘ, ಹುಬ್ಬ ಮತ್ತು ಉತ್ತರ ಈ ಮೂರು ನಕ್ಷತ್ರಗಳನ್ನು ಒಳಗೊಂಡಂತಹ ಸಿಂಹರಾಶಿಯವರಿಗೆ ವರ್ಷಪೂರ್ತಿಯಲ್ಲಿ ಮಾಡಬಹುದಾದ ಪರಿಹಾರೋಪಾಯ ಯಾವುದು ಅಂದರೆ ಆದಿತ್ಯನ ಆರಾಧನೆ, ಸೂರ್ಯಾರಾಧನೆ ಹಾಗೂ ಶ್ರೀಚಕ್ರದ ಆರಾಧನೆ ಮತ್ತು ವೈಷ್ಣವಿ ಎನ್ನುವಂತಹ ಶಕ್ತಿ ದೇವತೆಯ ಆರಾಧನೆ. ಸಾಧ್ಯ ಇದ್ದವರು ವೈಷ್ಣೋದೇವಿ ಕ್ಷೇತ್ರ ಸಂದರ್ಶನವನ್ನು ಕೂಡ ಮಾಡಿ ಬರಬಹುದು. ಇಲ್ಲಾಂದರೆ ವೈಷ್ಣವಿ ಮಂತ್ರ ಪಠನ ಇದು ಕೂಡ ಸಾಧ್ಯವಾಗುತ್ತೆ. ಸುಲಭದಲ್ಲಿ ಇಡೀ ವರ್ಷ ನಾವು ಮಾಡುವಂತಹ ಅನುಷ್ಠಾನ ಯಾವುದು ಅಂತ ಪ್ರಶ್ನಿಸಿದರೆ ಓಂ ಹ್ರೀಂ ಘೃಣಿಸೂರ್ಯ ಆದಿತ್ಯ ಎನ್ನುವಂತಹ ಸೂರ್ಯಮಂತ್ರ ಜಪವನ್ನು ಮಾಡುವುದರಿಂದ ಸಿಂಹರಾಶಿಯವರು ನಿಮಗೆ ಇರಬಹುದಾದಂತಹ ಎಲ್ಲ ಸಂಕಷ್ಟಗಳಿಂದ ಪಾರಾಗುತ್ತೀರಿ. ಮತ್ತೊಮ್ಮೆ ನಿಮಗೆ ಯುಗಾದಿಯ ಶುಭಾಶಯಗಳು. ಧನ್ಯವಾದಗಳು.